ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನನ್ನ ಗಂಡ ವೇಣುಜಿ ವಾಟ್ಸಪ್ ನಂಬರು ಮತ್ತು ಹಳೆ ನಂಬರು ಎರಡೂ ನಂಬರ್ ಕಾಲ್ ಲಿಸ್ಟು.
ಗಂಡನ ಮನೆಯವರ ಕಿರುಕುಳ ತಾಳಲಾರದೆ ವಿಡಿಯೋ ಮಾಡಿ ಗೃಹಿಣಿ ಆತ್ಮಹತ್ಯೆ ಮಾಡಿಕೊಂಡಂಥ ಪ್ರಕರಣ. ಘಟನೆ ನಂತರ ತಲೆ ಮರೆಸಿಕೊಂಡಿದ್ದಂಥ ಗಂಡ, ಅತ್ತೆ, ಮಾವ, ಮೈದುನ ಸೇರಿದಂತೆ ಹಲವರ ಬಂಧನ. ಎಸ್, ಬೆಂಗಳೂರಿನ ಸರ್ಜಾಪುರದಲ್ಲಿ ಆರೋಪಿಗಳ ಬಂಧನ. ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯದ ಪಿಕಪ್ ಡ್ಯಾಂಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಂಥ ಗೃಹಿಣಿ. ಇದೇ ಅಕ್ಟೋಬರ್ ಇಪ್ಪತ್ತೊಂದರಂದು ನಡೆದಿದ್ದ ಘಟನೆ. ಪುಷ್ಪ ತೀವ್ರ ಮನನೊಂದು ವಿಡಿಯೋ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಂಥ ಗೃಹಿಣಿ. ದೊಡ್ಡಬಳ್ಳಾಪುರ ತಾಲೂಕಿನ ಸೋತೆನಹಳ್ಳಿಯ ಪುಷ್ಪ ಇಪ್ಪತ್ತೆಂಟು ವರ್ಷ. ಆತ್ಮಹತ್ಯೆಗೂ ಮುನ್ನ ಮಾಡಿದ್ದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಮಗು ಬೇಕೆಂದರೆ ಅತ್ತೆ ಗಂಡನ ಬದಲಾಗಿ ಮೈದುನ ಜೊತೆ ಮಲಗುವಂತೆ ಕಿರುಕುಳ ನೀಡಿದಂತಹ ಆರೋಪ. ಘಟನೆಯಲ್ಲಿ ಮೃತಳ ಗಂಡ ವೇಣು ಮೂವತ್ತು ವರ್ಷ, ಮಾವ ಗೋವಿಂದಪ್ಪ ಐವತ್ತೈದು ವರ್ಷ ಈತರನ್ನ ಬಂಧನ ಮಾಡಲಾಗಿತ್ತು. ಘಟನೆ ನಡೆದ ನಂತರ ನಾರಾಯಣಸ್ವಾಮಿ, ಮುತ್ತೇಗೌಡ, ಭಾರತಮ್ಮ, ಪಲ್ಲವಿ ತಲೆಮರೆಸಿಕೊಂಡಿದ್ದರು. ನಿನ್ನೆ ಮೃತಳ ಗಂಡನ ಚಿಕ್ಕಪ್ಪ ಹಾಗೂ ಸರ್ಕಾರಿ ಶಾಲಾ ಶಿಕ್ಷಕ ಮುತ್ತೇಗೌಡ ನಲವತ್ತೊಂಬತ್ತು ವರ್ಷ, ಮೃತಳ ಅತ್ತೆ ಭಾರತಮ್ಮ ಐವತ್ತು ವರ್ಷ, ಮುತ್ತೇಗೌಡನ ಹೆಂಡತಿ ಹಾಗೂ ಸರ್ಕಾರಿ ಶಾಲಾ ಶಿಕ್ಷಕಿ ಎ ಸಿಕ್ಸ್ ಪಲ್ಲವಿ ಬಂಧನ. ದೊಡ್ಡಬಳ್ಳಾಪುರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕು.
ನಮ್ಗೆ ಇದುವರೆಗೂ ಮಾಹಿತಿ ಏನಿಲ್ಲ. ನಮಗೆ ಪೊಲೀಸವ್ರು ಫೋನ್ ಮಾಡಿ ಪೊಲೀ ಸ್ಟೇಷನ್ಗೆ ಬನ್ನಿ ಅಂದ್ರೆ ನಮಗೆ ಹಿಂಗೆ ಅರೆಸ್ಟ್ ಆಗಿದ್ದಾರೆ ಅಂತಲೂ ಗೊತ್ತಿರಲಿಲ್ಲ. ಸ್ಟೇಷನ್ಗೆ ಬನ್ನಿ, ನಿಮ್ಮ ಹತ್ರ ಮಾತಾಡಬೇಕು ಅಂದ್ರೆ, ಈ ಕೇಸ್ ಬಗ್ಗೆ ಮಾತಾಡಬೇಕು ಅಂದಿದ್ದಕ್ಕೆ ನಾವು ಬಂದ್ವಿ. ಬಂದಮೇಲೆ ಗೊತ್ತಾಯಿತು ಮೂವರು ಅರೆಸ್ಟ್ ಆಗಿದ್ದಾರೆ ಅಂತ. ಭಾರತಿ ಮಾಸ್ಟ್ರು ಮತ್ತು ಮಾಸ್ಟ್ರ್ ಹೆಂಡ್ತಿ ಪಲ್ಲವಿ, ಮುತ್ತೇಗೌಡ ಅಂತ ಮಾಸ್ಟ್ರು, ಮಾಸ್ಟ್ರ್ ಹೆಂಡ್ತಿ ಪಲ್ಲವಿ ಅಂತ ಈ ಮೂರು ಜನ ಅರೆಸ್ಟ್ ಆಗಿದ್ದಾರೆ ಅಂತ ನಮ್ಗೆ ಇಲ್ಲಿಗೆ ಬಂದಮೇಲೆ ಮಾಹಿತಿ ಬಂತು. ಅಲ್ಲಿವರೆಗೂ ನಮಗೇನು ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಈಗ ಸರ್ ಹೆಚ್ಚು ಮೊನ್ನೆ ಇಪ್ಪತ್ತನೇ ತಾರೀಕು, ನವಂಬರ್ ಇಪ್ಪತ್ತನೇ ತಾರೀಕಿಗೆ ಒಂದು ತಿಂಗಳಾಗಿತ್ತು ಇದು ಇದಾಗಿ. ಮುಂಚೆನೇ ಇಬ್ಬರು ಅವರ ಗಂಡನಾದ ವೇಣು ಮತ್ತು ಅವ್ರ ಮಾವಾದ ನಾರಾಯಣ ಸ್ವಾಮಿನ ಮುಂಚೆನೇ ಅರೆಸ್ಟ್ ಮಾಡಿದರು. ಈಗ ಈ ಇವರು ಮೂರು ಜನನ ಅರೆಸ್ಟ್ ಮಾಡಿದ್ದಾರೆ. ನಾವು ಪೊಲೀಸವ್ರಿಗೆ ಎಷ್ಟು ತುಂಬ ಹೃದಯ ಕೃತಜ್ಞತೆ ಸಲ್ಲಿಸಬೇಕು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಅಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆನೇ. ಯಾಕಂದರೆ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದ್ದ ಅಂದಾಗ D Y S P sir ಆಗಿರ್ಬೋದು, ಇನ್ಸ್ಪೆಕ್ಟರ್ ಆಗಿರ್ಬೋದು, ಪೊಲೀಸರು ದಿಟ್ಟವಾಗಿ ಹುಡುಕಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರಂತೂ ನಮಗಂತೂ ಆ ಮಗುವಿಗೆ ಆತ್ಮಕ್ಕೆ ಎಲ್ಲೋ ಒಂದು ಸ್ವಲ್ಪ ಶಾಂತಿ ಸಿಕ್ತು ಅಂತ ಒಂದು ಭಾವಿಸ್ತಾ ಇದ್ದೀವಿ ಸರ್.
ಇನ್ನು ಎಷ್ಟು ಜನ ಅರೆಸ್ಟ್ ಆಗಬೇಕಾಗಿದೆ?
ಸರ್, ಇನ್ನೊಬ್ಬರು ನಾರಾಯಣ ಸ್ವಾಮಿ ಅಂತ ಹುಡುಗ, ಅವ್ರ ತಮ್ಮ ನಾರಾಯಣ ಸ್ವಾಮಿ ಅಂತ ಒಬ್ಬರು ಅರೆಸ್ಟ್ ಆಗಬೇಕಾಗಿದೆ. ಅದು ಪೊಲೀಸವರು ನಮ್ಗೆ ಆಶ್ವಾ ಆಶ್ವಾಸನೆ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ. ಇವ್ರನ್ನ ಮೂರು ಜನನ ಅರೆಸ್ಟ್ ಮಾಡಿರೋದು ನಮ್ಮ ಮನೆಯವ್ರಿಗೆ ಮತ್ತು ಆ ಹುಡುಗಿ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ಒಂದು ನಂಬಿದ್ದೀವಿ ಸರ್.
ಎಲ್ಲಿ
ಏನ್ ಮಾಡಿದ್ರು ಸರ್?
ಸರ್, ಈ ಹುಡುಗಿಗೆ ಈ ನಮ್ಮ ನಾದಿನಿಯಾದ ಪುಷ್ಪಾವತಿಯ ನಾದಿನಿ ಆದಂಥವ್ರಿಗೆ ಈಗ ಆಲ್ರೆಡಿ ನೀವು ಕಂಪ್ಲೇಂಟ್ ಕಾಪಿಯಲ್ಲಿ ಅವರು ಮಾಡಿರೋವಂಥ ವೈರಲ್ ಆಗಿರುವಂಥ ವೀಡಿಯೋದಲ್ಲಿ ಎಲ್ಲ ನೀವು ನೋಡಿದ್ದೀರಾ. ಅವ್ರಿಗೆ ಯಾವ ರೀತಿ ಮಾನಸಿಕವಾಗಿ ದೈಹಿಕವಾಗಿ ಎಷ್ಟು ಹಿಂಸೆ ಕೊಟ್ಟರು ಮತ್ತು ಯಾವ ರೀತಿ ಟಾರ್ಚರ್ ಕೊಟ್ಟರು, ಏನೇನು ಕೊಟ್ಟರು ಅಂತ ಅವು ವಿಡಿಯೋದಲ್ಲೂ ಸಂಕ್ಷಿಪ್ತವಾಗಿ ವರ್ಣಿಸಿದ್ದಾರೆ. ಸೊ ಈ ಇಷ್ಟು ಅನ್ಯಾಯ ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋ ಒಂದು ಇದರಿಂದ ನಾವು ಪೊಲೀಸವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಅದ್ರ ಪ್ರಕಾರ ಅವ್ರು ಕೊಟ್ಟ ಮಾತಂತೆ ನಡೆಸ್ಕೊಂಡಿದ್ದಾರೆ. ಇವತ್ತು ಅವ್ರ ಮೂವರನ್ನೂ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇದು ಒಂದು ಎಲ್ಲೋ ಸತ್ಯಕ್ಕೆ ಸತ್ಯಕ್ಕೆ ನ್ಯಾಯ ಸಿಕ್ಕಿದೆ ಅಂತ ಒಂದು ಭಾವಿಸ್ತಾ ಇದ್ವಿ. ಪೊಲೀಸವ್ರ ಮೇಲೆ ಯಾವತ್ತೇ ಆಗಲಿ ನಂಬಿಕೆ ಕಳ್ಕೊಳ್ಬೇಡಿ. ಅವರು ನ್ಯಾಯದ ಪರವಾಗಿ ಯಾರೇ ಆಗಿರಲಿ ನೊಂದ್ಕೊಂಡು ಬಂದಿರೋರಿಗೆ ನ್ಯಾಯ ಕೊಡಿಸೇ ಕೊಡಿಸ್ತಾರೆ ಅಂತ ಈ ಮುಖಾಂತರ ನಾವು ಡಿ ವೈ ಎಸ್ ಪಿಗೆ ಸಾಹೇಬ್ರಿಗೆ, ಪಾಂಡುರಂಗ ಸಾಹೇಬ್ರಿಗೆ ನಾವು ಕೃ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಕಲ ಸಲ್ಲಿಸ್ತಾ ಇದ್ದೀವಿ. ಅವರು ಮನಸ್ಸು ಮಾಡಿದ್ದಕ್ಕೆ ಇದು ಇಷ್ಟೊಂದು ಅರೆಸ್ಟ್ ಆಗಿರೋದಕ್ಕೆ ಕಾರಣವಾಯಿತು ಅಂತ ಅಂದ್ಬಿಟ್ಟು ನಾನು ಮನಸ್ಫೂರ್ತಿಯಾಗಿ ಅವ್ರ ಕೃತಜ್ಞತೆ ಸಲ್ಲಿಸ್ತೀನಿ ಸರ್.
ಸರಿ, ಒಬ್ಬ ಶಿಕ್ಷಕರು ಮಾರಲ್ ಏನು ನೈತಿಕತೆ ಪಾಠ ಮಾಡೋರು.
ಸರ್, ಅವ್ರು ಯಾವ ರೀತಿ ಮಕ್ಕಳಿಗೆ ಬೋಧನೆ ಮಾಡ್ತಿದ್ದಾರೆ ಅಂತ ನನಗೆ ಇದುವರೆಗೂ ಅರ್ಥ ಆಗ್ತಿಲ್ಲ. ಯಾಕಂದರೆ ಒಂದು ದೇಶಕ್ಕೆ ಒಳ್ಳೆ ಪ್ರಜೆ ಬೇಕು ಅಂತಂದರೆ ಅದು ಶಿಕ್ಷಕರಿಂದ ಮಾತ್ರ ಸಾಧ್ಯ. ಅಂಥ ಶಿಕ್ಷಕರು ಒಬ್ಬರು ವರದಕ್ಷಿಣೆಗಾಗಿ ಒಂದು ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಮಾಡ್ತಾರೆ ಅಂತಂದರೆ ನನಗೆ ಇವಾಗಲೂ ಆಶ್ಚರ್ಯ ಆಗ್ತಾಯಿದೆ. ಯಾಕಂದರೆ ನಮ್ಮ ನಾದಿನಿಯಾದಂಥ ಪುಷ್ಪ ಅವರು ಸಂಕ್ಷಿಪ್ತವಾಗಿ ವರ್ಣಿಸಿದ್ದಾರೆ ವಿಡಿಯೋದಲ್ಲಿ. ನಾವೇನು ಎಕ್ಸ್ಟ್ರಾ ಏನಾದ್ರಲ್ಲಿ ಸೇರಿಸೋ ಅಂಥದ್ದಿಲ್ಲ, ಹೇಳ್ಬೇಕಾಗಿರೋದಿಲ್ಲ, ಕ್ಲೀನಾಗಿ ವರ್ಣಿಸಿದ್ದಾರೆ. ಈಗ ಯಾಕಂದರೆ ಅವರು ಅವ್ರ ಚಿಕ್ಕಪ್ಪ ಅಂದ್ರೆ ಇನ್ನೂ ಬೇರೆಯವರೆಲ್ಲ ಇದ್ದರು, ಅವ್ರ ಮೇಲೆ ಯಾಕೆ ಹೇಳಿಲ್ಲ, ಇವ್ರ ಮೇಲೆ ಯಾಕೆ ಹೇಳಿದ್ರೆ ಇವ್ರು ಅಷ್ಟು ಮಾನಸಿಕವಾಗಿ ಕೊಟ್ಟಿದ್ದಾರೆ. ಅವ್ರ ಹೆಂಡ್ತಿ ಬಾ ಇವರು ಯಾರು ಅವ್ರ ಹೆಸರು ಪಲ್ಲವಿ, ಮಾಸ್ಟರ್ ಹೆಂಡ್ತಿ ಪಲ್ಲವಿ ಅಂದರೆ ಅವರು ಟೀಚರೇ, ಅವರು ಗೌರ್ಮೆಂಟ್ ಸ್ಕೂಲ್ ಟೀಚರೇ. ಅವರು ಕೊಟ್ಟಿರುವಂಥ ಮಾನಸಿಕ ಹಿಂಸೆಗೆ ಆ ಹುಡುಗಿ ಕ್ಲೀನಾಗಿ ವರ್ಣಿಸಿದ್ದಾರೆ. ಏನೇ ಯಾವ ರೀತಿ ಅಂದರು ಮೊಬೈಲ್ ಆನ್ ಮಾಡ್ಕೊಂಡು ಇಟ್ಕೊಂಡು ನನ್ನ ಸಾವಾಗ ನಾನೇ ಕಾರಣ.
ತಂಗಿ ಸಾವಿಗೆ ನ್ಯಾಯ ಸಿಕ್ಕಿದೆ, ಏನಾಯ್ತು, ಯಾರನ್ನ ಅರೆಸ್ಟ್ ಮಾಡಿದ್ದಾರೆ?
ಸರ್, ಏನು ಇಪ್ಪತ್ತನೇ ತಾರೀಕು ನಮ್ಮ ತಂಗಿ ಸತ್ತೋಗಿದ್ರು ಕಳೆದ ತಿಂಗಳು. ಇವತ್ತು ನಾಲ್ಕು ಜನ ಅಪ್ಸ್ಟ್ಯಾಂಡಿಂಗ್ ಆಗಿದ್ರಲ್ಲ, ಅದ್ರಲ್ಲಿ ಮೂರು ಜನನ್ನ ಪೊಲೀಸ್ನವ್ರು ಅರೆಸ್ಟ್ ಮಾಡಿದ್ದಾರೆ. ಆದ್ರಿಂದ ನಾವು ಕ ಈ ಮುಖಾಂತರ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ತಂಗಿ ಎಷ್ಟು ನರಕ ಕೊಟ್ಟು ಯಾವ ರೀತಿ ನಮ್ಮ ತಂಗಿಗೆ ಚಿತ್ರಹಿಂಸೆ ಕೊಟ್ಟು ಅವ್ರು ಸಾಯಿಸಿದ್ರು, ನಾವು ಈ ಮಾಧ್ಯಮದ ಮುಖಾಂತರ ನಾವು ಕಾನೂನು ಕೇಳ್ಕೊಳ್ಳೋದಿಷ್ಟೇನೆ, ನಮ್ಮ ತಂಗಿ ಸಾವಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಅವರು ನಮ್ಮ ತಂಗಿ ಯಾವ ರೀತಿ ಕಷ್ಟಗಳು ಅವ್ರ ಮನೇಲಿ ಎದುರಿಸಿ ಯಾವ ರೀತಿ ನರಕ, ಅದೇ ರೀತಿ ಕಾನೂನು ಅವ್ರಿಗೂ ಶಿಕ್ಷೆ ಕೊಡುತ್ತೆ ಅಂತ ನಾವು ಈ ಮುಖಾಂತರ ನಿಮ್ಮನ್ನು ಕೇಳ್ಕೊಂತೀವಿ. ಮತ್ತೆ ಈ ಅವ್ರನ್ನೆಲ್ಲ ಅರೆಸ್ಟ್ ಮಾಡೋದಕ್ಕೆ ಸಹಕಾರ ನೀಡಿದಂಥ ಪೊಲೀಸ್ನವ್ರಿಗೂ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಆ
ನಿಮ್ ತಂಗಿ ನಿಮ್ ಆ ಕಷ್ಟಗಳೆಲ್ಲ ಹೇಳ್ಕೊಂತ ಇದ್ರಲ್ಲ ಅವಾಗ.
ಹೌದು ಸರ್, ಹೌದು ಸರ್. ನನ್ನ ಅದೇ ಸಂಸಾರ ಸರಿ ಹೋಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇದು ಮಾಡಿ ಅಂತ ಹೇಳ್ಬಿಟ್ಟು ನಾವು ಎಷ್ಟೋ ಇದು ಮಾಡಿದ್ವಿ.
ಸಂಸಾರ ಸರೋಗುತ್ತೆ.
ಒಂದೇ ಸಲ ಸಂಸಾರ ಕಿತ್ತಾಕೋದು ಬೇಡ ಅಂತ ಹೇಳ್ಬಿಟ್ಟು. ಆದ್ರೂನು ಆ ರೀತಿ ಚಿತ್ರಹಿಂಸೆ ಕೊಟ್ಟು ಮತ್ತೆ ನಮ್ಮ ಮನೆಗೆ ಕರ್ಕೊಂಡು ಬಂದ್ಮೇಲೆನೂ ಮತ್ತೆ ಸಿಕ್ಕಿ ಆ ರೀತಿ ಕಿರುಕುಳ, ಮಾನಸಿಕವಾಗಿ ಕಿರುಕುಳ ಕೊಟ್ಟು ನಮ್ಮ ತಂಗಿನ ಯಾವ ರೀತಿ ಇದು ಮಾಡೋ, ಅವಳು ಸಾಯೋದಕ್ಕೆ ಕಾರಣರಾಗಿ ಆದರೂ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಸರ್. ನೀವು ಮಾಧ್ಯಮದವ್ರು ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ತಂಗಿ ಸಾವಿಗೆ ನ್ಯಾಯ ಒದಗಿಸ್ಕೊಳ್ಳೋ ರೀತಿ ಕಾನೂನಲ್ಲಿ ಅವ್ರಿಗೆ ರಕ್ಷಣೆ ಕೊಡ್ ನಮ್ಮ ಕಾ ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತೀವಿ ಸರ್.
ಅಲ್ಲ, ಅಷ್ಟು ಕಿರುಕುಳ.
ಈ ರೀತಿ ಸಮಾಜ ಈ ರೀತಿ ಅವ್ರಿಗೆ ಬಾಳ್ಸಕ್ಕೆ ಆಗಲ್ಲ, ಸಂಸಾರ ಮಾಡಕ್ ಆಗಲ್ಲ ಅಂದ್ರೆ ಒಂದ್ ಹೆಣ್ಣಿನ ಜೀವನ ಏನಕ್ಕೆ, ಒಂದ್ ಹೆಣ್ಣಿನ ಜೀವನನ ಏನಕ್ಕೆ ನಾ ಹಾಳ್ ಮಾಡ್ಬೇಕು ಸರ್? ಅವರು ಇಲ್ಲ, ಇಷ್ಟ ಇಲ್ಲ, ಅವ್ರ ಸಂಸಾರ ಮಾಡಕ್ ಆಗಲ್ಲ, ಅವ್ರ ಕೈಯಲ್ಲಿ ಆಗಲ್ಲ ಅಂತ ಹೇಳಿದ್ರೆ ಏನಕ್ಕೆ ಮಾಡ್ಕೊಬೇಕು? ಒಂದು ವರದಕ್ಷಿಣೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ವರದಕ್ಷಿಣೆ ಕೊಡ್ತಾರೆ, ದುಡ್ಡಿನ ಆಸೆಗೆ ಮಾಡ್ಕೊಂಡ್ಬಿಟ್ಟು ಯಾವಾಗ್ಲೂ ವರದಕ್ಷಿಣೆ ತಗೊಂಬ ತಗೊಂಬ ಅಂತ ಹೇಳಿದ್ರೆ ನಾವು ನಾಲ್ಕು ಜನ ಹೆಣ್ಮಕ್ಳು ನಾಲ್ಕು ಕಳ್ಶದ ತರ ಇದ್ವಿ. ಇವಾಗ ಒಂದ್ ಕಳ್ಶನ ಬೀಳಿಸ್ಬಿಟ್ರು ಸರ್, ಒಂದ್ ಕಳ್ಶನ ಉದುರ್ಸ್ಬಿಟ್ರು. ನಾವು ನಾಲ್ಕು ಜನ ನಾಲ್ಕು ನಮ್ ನಾಲ್ಕು ಪಿಲ್ಲರ್ ಯಾವ ರೀತಿ ಇರುತ್ತೋ ಆ ರೀತಿ ನಾಲ್ಕು ಒಂದ್ ಮನೆ ಒಂದು ಇದಕ್ಕೆ ನಾಲ್ಕು ಹೆಂಗೆ ಪಿಲ್ಲರ್ಗಳಿರುತ್ತೆ ಆ ರೀತಿ ನಾಲ್ಕು ಪಿಲ್ಲರ್ಗಳಿದ್ವಿ. ನಾವು ಅಷ್ಟು ಕಷ್ಟಪಟ್ಟು ನಮ್ಮ ಅಪ್ಪ ಅಮ್ಮ ಅಷ್ಟು ಓದಿಸಿ ಇದು ಮಾಡಿ ನಾವು ಅಷ್ಟು ಬೆಳ್ಸೋದಕ್ಕೆ ಒಂದು ಮಗು ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ, ಮತ್ತೆ ಮದುವೆ ಮಾಡೋದಕ್ಕೂ ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ.